ಮಹಿಳೆಯರ ಕೈಗೆ ಸಿಗದೆ ಶರವೇಗದತ್ತ ಸಾಗಿದೆ ಬೆಳ್ಳಿ ಬೆಲೆ. ಚಿನ್ನದ ಬೆಲೆ ಏರಿಕೆ ಬೆನ್ನಲ್ಲೇ ಮಹಿಳೆಯರಿಗೆ ಬೆಳ್ಳಿ ಶಾಕ್ ಕೊಟ್ಟಿದೆ. ಮಹಿಳೆಯರ ಕೈಗೆ ಸಿಗದೆ ಶರವೇಗದತ್ತ ಸಾಗಿದೆ ಬೆಳ್ಳಿ ಬೆಲೆ. ಚಿನ್ನದ ಬೆಲೆ ಏರಿಕೆ ಬೆನ್ನಲ್ಲೇ ಮಹಿಳೆಯರಿಗೆ ಬೆಳ್ಳಿ ಶಾಕ್ ಕೊಟ್ಟಿದೆ. ಇಂದು ಒಂದೇ ದಿನ 8,600 ರೂಪಾಯಿ ಏರಿಕೆ ಕಂಡಿದೆ ಬೆಳ್ಳಿ. ಕಳೆದ 10 ದಿನಗಳಲ್ಲಿ ದಾಖಲೆ ಬರೆದಿದೆ ಬೆಳ್ಳಿಯ ರೇಟ್. ಅಕ್ಟೋಬರ್ 5ರಿಂದ ನಿತ್ಯವೂ ಎಕ್ಸ್ಪ್ರೆಸ್ ರೈಲ್ನಂತೆ ಈ ಬೆಳ್ಳಿ ಬೆಲೆ ಏರಿಕೆ ಆಗ್ತಾ ಇದೆ. ಕಳೆದ 10 ದಿನದಲ್ಲಿ ಪ್ರತಿ ಕೆಜಿ ಬೆಳ್ಳಿ ಬೆಲೆಯಲ್ಲಿ 36,500 ರೂಪಾಯಿ ಹೆಚ್ಚಳವಾಗಿದೆ. ಅಕ್ಟೋಬರ್ 5ರಂದು ಬೆಳ್ಳಿ ಪ್ರತಿ ಕೆಜಿಗೆ 1,55,000 ರೂಪಾಯಿ ಇತ್ತು. ಇಂದು ಪ್ರತಿ ಕೆಜಿ ಬೆಳ್ಳಿ ಬೆಲೆ 1,93,600 ರೂಪಾಯಿಗೆ ಮಾರಾಟವಾಗ್ತಾ ಇದೆ. ಇಂದು ಒಂದೇ ದಿನ 8,600 ರೂಪಾಯಿ ಏರಿಕೆ ಮೂಲಕ ಮಹಿಳೆಯರಿಗೆ ಶಾಕ್ ಕೊಟ್ಟಿದೆ. ಇನ್ನು ಪ್ರತಿ ಕೆಜಿ ಬೆಳ್ಳಿ ದರ ಏರಿಕೆ ಎಷ್ಟಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಅಕ್ಟೋಬರ್ 5ನೇ ತಾರೀಕೇನಿತ್ತು ಬೆಳ್ಳಿ ದರ 1,55,000 ಇತ್ತು. ಇನ್ನು ಅಕ್ಟೋಬರ್ 6ಕ್ಕೆ 1,000 ಏರಿಕೆಯಾಗಿ 1,56,000 ಆಯಿತು. ಇನ್ನು ಅಕ್ಟೋಬರ್ 14ಕ್ಕೆ ಅಂದರೆ ಇವತ್ತಿಗೆ ಬೆಳ್ಳಿಯ ಬೆಲೆ 1,93,600 ರೂಪಾಯಿ ಇರುವಂಥದ್ದು, ಅಂದರೆ 8,600 ರೂಪಾಯಿ ಏರಿಕೆ ಆಗಿದೆ. ಇನ್ನು ಅಕ್ಟೋಬರ್ 13ನೇ ತಾರೀಕು 1,85,000 ಇತ್ತು. ಅಕ್ಟೋಬರ್ 12ನೇ ತಾರೀಕು 1,82,300 ರೂಪಾಯಿ ಇತ್ತು. ಅಕ್ಟೋಬರ್ 11ನೇ ತಾರೀಕು ಕೂಡ ಅಷ್ಟೇ ಸೇಮ್ ಇರುತ್ತೆ, ಆಗ ಏನು ಏರಿಕೆ ಆಗಿರಲಿಲ್ಲ. ಅಕ್ಟೋಬರ್ 10ನೇ ತಾರೀಕು 1,74,000 ಇತ್ತು. ಇನ್ನು ಅಕ್ಟೋಬರ್ 9ನೇ ತಾರೀಕು 1,67,000 ಇತ್ತು. ಅಕ್ಟೋಬರ್ 8ನೇ ತಾರೀಕು 1,60,000 ಇರುತ್ತೆ. ಇನ್ನು ಅಕ್ಟೋಬರ್ 7ನೇ ತಾರೀಕು 1,57,000 ಇತ್ತು. ಅಕ್ಟೋಬರ್ 6ನೇ ತಾರೀಕು 1,56,000 ಇತ್ತು. ಇನ್ನು ಅಕ್ಟೋಬರ್ 5ನೇ ತಾರೀಕು 1,55,000 ಇತ್ತು. ಇನ್ನು ಅಕ್ಟೋಬರ್ 5ರಿಂದ ಅಕ್ಟೋಬರ್ 14ರ ತನಕ ನೋಡೋದಾದರೆ ಈ ಒಂದು 9 ದಿನಗಳಲ್ಲಿ 1,93,600 ರೂಪಾಯಿ ಬೆಲೆಗೆ ದಾಟಿರುವಂಥದ್ದು ಬೆಳ್ಳಿಯ ದರ. ಹೀಗಾಗಿ ಆಲ್ರೆಡಿ ಚಿನ್ನದ ರೇಟ್ನಲ್ಲಿ ಸಾಕಷ್ಟು ಹೆಚ್ಚಳವಾಗ್ತಾ ಇದೆ. ಇದರಿಂದ ಮಹಿಳೆಯರಿಗೆ ಅಥವಾ ಮಹಿಳೆಯರು ಮಾತ್ರ ಅಲ್ಲ, ಎಲ್ಲರಿಗೂ ಚಿನ್ನ ಅಂದರೆ ಇಷ್ಟ ಇರುತ್ತೆ. ಮದುವೆ ಮುಂಜಿಗಳಿಗೆ ಚಿನ್ನ ಬೇಕೇ ಬೇಕು. ಹೀಗಾಗಿ ಇದು ಗ್ರಾಹಕರ ಮೇಲೆ ಒಂದು ದೊಡ್ಡ ಪರಿಣಾಮವನ್ನು ಬೀರ್ತಾ ಇತ್ತು. ಆದರೆ ಅಟ್ಲೀಸ್ಟ್ ಬೆಳ್ಳಿನಾದರೂ ಕೊಂಡ್ಕೊಳ್ಬಹುದು, ಬೆಳ್ಳಿ ದೀಪಗಳನ್ನಾದರೂ ಬಳಸಬಹುದು ಎನ್ನೋದಾಗಿ ಅಥವಾ ಬೆಳ್ಳಿ ಸಾಮಾನುಗಳನ್ನಾದರೂ ಕೊಂಡ್ಕೊಳ್ಬಹುದು ಎನ್ನುವಂಥ ನಿಟ್ಟಿನಲ್ಲಿ ಗ್ರಾಹಕರಿದ್ದರು. ಆದರೆ ಇದೀಗ ಬೆಳ್ಳಿಯೂ ಕೂಡ ಬೆಳ್ಳಿ ದರದಿಂದ ಮಹಿಳೆಯರಿಗೆ ಅಥವಾ ಎಲ್ಲರಿಗೂ ಕೂಡ ಒಂದು ರೀತಿ ದೊಡ್ಡ ಶಾಕ್ ಆಗಿದೆ. ಕೈಗೆ ಸಿಗದೆ ಶರವೇಗದತ್ತ ಸಾಗ್ತಾ ಇದೆ ಬೆಳ್ಳಿ ಬೆಲೆ. ಚಿನ್ನದ ಬೆಲೆ ಏರಿಕೆ ಬೆನ್ನಲ್ಲೇ ಮಹಿಳೆಯರಿಗೆ ಇದೀಗ ಬೆಳ್ಳಿ ಕೂಡ ಶಾಕ್ ಕೊಟ್ಟಿದೆ. ಇಂದು ಒಂದೇ ದಿನ 8,600 ರೂಪಾಯಿ ಏರಿಕೆ ಕಂಡಿದೆ ಬೆಳ್ಳಿ. ಚಿನ್ನದ ಬೆಲೆ ಏರಿಕೆ ಬೆನ್ನಲ್ಲೇ ಇದೀಗ ಬೆಳ್ಳಿಯ ಬೆಲೆ ಏರಿಕೆ ಕೂಡ ಆಗ್ತಾ ಇರುವಂಥದ್ದು. ಇನ್ನು ಅಕ್ಟೋಬರ್ 5ನೇ ತಾರೀಕು 1,55,000 ಇತ್ತು ಬೆಳ್ಳಿ ಬೆಲೆ. ಅಕ್ಟೋಬರ್ 6ನೇ ತಾರೀಕು 1,000 ಏರಿಕೆಯನ್ನು ಕಂಡು 1,56,000 ಆಯಿತು. ಇನ್ನು ಅಕ್ಟೋಬರ್ 7ನೇ ತಾರೀಕು 1,57,000 ಆಯಿತು. ಆದರೆ ಇದೀಗ ಅಕ್ಟೋಬರ್ 14ನೇ ತಾರೀಕು 1,93,600 ರೂಪಾಯಿ ಆಗಿದೆ. ಅಂದರೆ 8,600 ರೂಪಾಯಿ ಒಂದೇ ದಿನ ಏರಿಕೆ ಕಂಡಿದೆ.